ಸರ್, ನಮಗೂ ಟೆನ್ಷನ್ ಬಂದಾಗ ಬಂದ್ಬಿಡ್ತದೆ, ಏನು ಮಾಡೋಕ್ಕಾಗಲ್ಲ.
ನಾವು ಮಾತಾಡ್ತಿದ್ದೀವಿ. ಅಣ್ಣ, 3 ವರ್ಷ ಹಂಗಾದ್ರೆ ನಾನು ಕಷ್ಟಪಟ್ಟಿರೋದಣ್ಣ.
ಕೆಲವೊಂದು ಟೈಮಲ್ಲಿ ಪಟ್ ಅಂತ ಬಂದ್ಬಿಡ್ತದೆ ನಮಗೆ.
ಇದು ಬರೀ 3 ವರ್ಷ ಅಲ್ಲ, 23 ವರ್ಷದಿಂದ ಇಲ್ಲೇ ಇದ್ದೀನಿ, ಇಲ್ಲೇ ಕಷ್ಟಪಡ್ತಾ ಇದ್ದೀನಿ.
ಅವ್ರಿಗೆ ಅಷ್ಟೇ ಕಷ್ಟ ಆಗ್ತಾಯಿದೆ, ಚೆನ್ನಾಗಿ ಹೋಗ್ತಾರೆ ಯಾಕೆ ಹಾಕೋದು.
ಕನ್ನಡ ಸಿನಿಮಾ ಮಾಡಬೇಕು, ಕನ್ನಡ ನಮ್ಮ ಕನ್ನಡದ ಇಲ್ಲೇ ಇರಬೇಕು, ಇಲ್ಲೇ ಮಾಡಬೇಕು ಅಂತ ಇದ್ದೀನಿ. ಇಲ್ಲಿ ಇಷ್ಟು ವರ್ಷ ಬಿಟ್ಟು ನನ್ಗೆ ಈ ರೇಂಜ್ಗೆ ಒಂದು ರೆಸ್ಪಾನ್ಸ್, ಸೋಲೋ ಹೀರೋ ಆಗಿ ನನ್ಗೆ ಈ ಒಂದು ರೆಸ್ಪಾನ್ಸ್ ಸಿಕ್ಕಿದೆ.
ಇವು ಜಾಗ ಇಲ್ಲ ಕಣೋ ಮಲ್ಕೋ.
ಹೋಗಿದ್ ಕಡೆಲ್ಲ ನಿನ್ನೆ ಅಲ್ಲಿ ಎಷ್ಟೊಂದು ಜನ ನೋಡಿದ್ದಾರೆ, ನಿಲ್ಸಿದ್ರೆ ಓಡ್ ಬಂದು ಯಾರೋ ಎಲ್ಲೋ ಹೋಟ್ಲಿಂದ ಓಡ್ ಬಂದು ದೊಡ್ಡವರೆಲ್ಲ ಬಂದ್ಬಿಟ್ಟು ಇಂಥ ಸಿನಿಮಾ ಮಾಡು ಸೂಪರ್ ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಹೋದ್ರು.
ಶ್ರೀನಿವಾಸ ಥಿಯೇಟರ್.
ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಹೋಗಿದ್ವಿ, ಎಲ್ಲ ಫ್ಯಾಮಿಲಿ ಹೋಗಿದ್ವಿ,
ಚೆನ್ನಾಗಿದೆ ಸರ್, ನಾನು ನೋಡಿದ್ದೀನಿ, ಹೇಳಿದ್ದೀನಿ
ಹೌದೌದು.
ಇದು ಚೆನ್ನಾಗಿದೆ.
ಫುಲ್ ಮೂವಿ ನೋಡಿದ್ರಪ್ಪ ಅಂತ ಹೇಳಿ.
ಜನ ಬರಕ್ ಮುಂಚೆ ಎತ್ಬಿಟ್ರೆ
ಕೊಳ್ಳೇಗಾಲದಲ್ಲಿ ಸರ್ ನನ್ನ ಶ್ರೀನಿವಾಸ ಥಿಯೇಟರ್ ಅಲ್ಲಿ ಅಯ್ಯೋ ಜನಗಳು ನೋಡ್ಬೇಕಿತ್ತು ನೀವು. ಅವ್ರ ಓನರ್ ಅಂತೂ ಸಖತ್ ಖುಷಿ ಆಗ್ಬಿಟ್ರು. ಹೋದ್ರೆ ಸನ್ಮಾನ ಎಲ್ಲ ಮಾಡ್ತಿದಾರೆ ಅಂದ್ರೆ ಇಷ್ಟು ಕಾಟೇರ ಆದ್ಮೇಲೆ ಈ ತರ ಇಲ್ವೇ ಇಲ್ಲ ಅವ್ರು ಹೇಳ್ತಿರೋದು ಅದು.
3 ಮಂತ್ಸ್ ಲಾಕ್ ಮಾಡಿದ್ರಂತಣ್ಣ.
ಮುಚ್ಚಿದ್ರು ಥಿಯೇಟರ್ ಮುಚ್ಚಿದ್ರು.
ಕೊಳ್ಳೇಗಾಲದಲ್ಲಿ 3 ಮಂತ್ಸ್ ಮುಚ್ಚಿದ್ರಂತೆ. ನಮ್ ಸಿನಿಮಾ ಹಾಕಿದ ಮೇಲೆ ಓಪನ್ ಮಾಡಿದ್ದಾರೆ. ಅವ್ರು ಓಪನ್ ಮಾಡಿರೋದು ತುಂಬಾ ಜನ ಗೊತ್ತಿಲ್ಲ. ಶುಕ್ರವಾರ ಬರ್ಲಿಲ್ವಂತೆ ಜನ, ಶನಿವಾರ ಒಂದ್ ಸ್ವಲ್ಪ ಜನ ಬಂದ್ರಂತೆ, ಭಾನುವಾರ ಫುಲ್ ಆಗಿರೋದು. ಏನಕ್ಕೆ ಅಂದ್ರೆ ಮತ್ತೆ ಓಪನ್ ಮಾಡಿದ್ದಾರೆ ಥಿಯೇಟ್ರು.
ಯಾರು
ಕರೆದು ಸನ್ಮಾನ ಮಾಡಿ, ಅವ್ರು ದೊಡ್ಡವರು ಸನ್ಮಾನ ಮಾಡಿ, ನೆನ್ನೆ ಫೋಟೋಸ್ ವಿಡಿಯೋಸ್ ಎಲ್ಲ ಇದೆ ಸರ್.
ನಾಗೇಂದ್ರಣ್ಣ,
ನಿಮ್ಮಿಂದ ಈ ನಿಮ್ ಸಿನಿಮಾಯಿಂದ ಇದು ಓಡ್ತಿದೆ ಥಿಯೇಟ್ರು ಅಂತಾರೆ.
ನಾಗೇಂದ್ರ, ನಾಗೇಂದ್ರ
ಗೊತ್ತು
ಸರ್. ಆಮೇಲೆ ಈ ಸಿನಿಮಾ ಬಂದು ಮೌತ್ ಟಾಕಲ್ಲಿ ಹೋಗ್ತಾ ಇರೋದು ಸರ್, ಒಬ್ರಿಂದ ಒಬ್ರಿಗೆ ಹೋಗಿ ಹೋಗಿ ಹೋಗ್ತಾ ಇರೋದು. ಅವರು ವೆಯ್ಟ್ ಮಾಡ್ಬೇಕು, ಟೈಮ್ ಕೊಡ್ಬೇಕು ಸರ್ ಅದು. ಆಮೇಲೆ ಅಫ್ಕೋರ್ಸ್ ಆಗ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ.
ಅಲ್ಲ, ನಾನು ಹೇಳ್ತಿರೋದೇನ್ ಗೊತ್ತಾ, 5 ಜನಕ್ಕಿಂತ ಕಮ್ಮಿ ಇದ್ರೆ ತೆಗಿತೀನಿ ಅಂತ ಅವ್ರು ಹೇಳ್ತಾರಲ್ಲ, ನಮ್ದು ಆ ರೇಂಜಲ್ಲಿ ಇದೆಯಾ?
ನಮ್ದು ಎಲ್ಲಿ 70-80 ಮಿನಿಮಮ್ ಅಷ್ಟು ಜನ ಇರ್ತಾರೆ ಯಾವಾಗ್ಲೂ.
70-80% ಮಿನಿಮಮ್ ಯಾವಾಗಲೂ.
ಹಾ,
ಸರ್, ಇವ್ರಿಗೆ ಕಳಿಸ್ಬಿಡಿ, ಸೆಟ್ಲ್ ಮಾಡೋಣ.
ನಾವು ಪರ್ಸನಲ್ ಬೈಟ್ಸ್ ಕೊಡೋಣ
ನೇರ ಬೇಕೇನಪ್ಪ ನಿಮಗೆ? ಅಷ್ಟೇ ಪಾಪ ಆಗತ್ತೆ ಬಿಡಿ, ಸಾಲ್ವ್ ಆಗತ್ತೆ.
ಅಲ್ಲ. ಏನು ಅಂದ್ರೆ ಇದಕ್ಕೆ ಏನೋ ಒಂದು ಪರಿಹಾರ ಮಾಡಿ.
ಅದೇ ನೀವು ಒಂದು ಅಷ್ಟು ಹೇಳ್ಬಿಡಿ
ಇಷ್ಟು ಇಲ್ಲ ಅಂದ್ರೇನು.
ನಮ್ ಸಿನಿಮಾ ಅಂತಲ್ಲ, ಎಲ್ಲಾರ ಸಿನಿಮಾದ ಇದು ಪರಿಹಾರ ಆಗ್ಬೇಕಣ್ಣ, ಯಾವಾಗ್ಲೂ ಆಗ್ತಿದೆ
ಹೌದು
ಅಣ್ಣ, ನೀವು ಒಂದು ಆಶ್ವಾಸನೆ ಕೊಟ್ಬಿಡೋಣ, ನಮಗೆ ಆಶ್ವಾಸನೆ ಕೆಲಸ ಮಾಡ್ಕೊಟ್ಬಿಡಿ.
ನಮ್ಗೆ ಅಂತಲ್ಲ. ಕನ್ನಡ ಇಂಡಸ್ಟ್ರಿಗೆ ಇವತ್ತು ಇದು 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 ಒಂದು ಲಾಸ್ಟ್ ಆಗ್ಬಿಡ್ಲಿ.
ಸರ್, ಅಟ್ಲೀಸ್ಟ್ 5-6 ಥಿಯೇಟ್ರಲ್ಲ ನಾವು ರೈಸ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ ಸರ್. ಮಾಡಿಕೊಡೋಣ ಸರ್, ಮಾಡಿಕೊಡೋಣ, ಒಂದು 100 ಎಕ್ಸ್ಟ್ರಾ ಮಾಡ್ಸೋಣ
ಮಾಲ್ಸ್ ಅವ್ರಿಗೆ ಕನ್ನಡ ಅಂದ್ರೇನೆ ಒಂಥರ ತುಂಬಾ ನೆಗ್ಲಿಜೆನ್ಸಿ ಹೋಗಿದೆ ಸರ್.
ಅಲರ್ಜಿ ಆಗ್ಬಿಟ್ಟಿದೆ ಅಣ್ಣ ಅವ್ನಿಗೆ.
ಸರ್.
ಹಾ,
ಈಗ ತಮಿಳ್ನಾಡಲ್ಲಿ ಜಯಲಲಿತಾ ಇದ್ದಾಗಿಂದನೂ ಒಂದು ಕಂಟ್ರೋಲ್ ಇದೆ ಮಾಲ್ಸಲ್ಲೆಲ್ಲ, PVR ಆಗಲಿ INOX ಇರಲಿಲ್ಲ. ಕರ್ನಾಟಕದಲ್ಲಿ ಯಾಕೆ ಇದಿಲ್ಲ ಅಂತ, ಅಥವಾ ಸರ್ಕಾರಕ್ಕೆ ಏನಾದ್ರು ನೀವು ಅಲ್ಲಿ ಬಾಗಿಲು ತಟ್ಟಿ ಅಲ್ಲಿಂದ ಯಾಕೆ ಇದು ನಿರಂತರ ನಡೀತಾ, ಬರೀ Madeva ಒಂದೇ ಅಲ್ಲ, ಎಲ್ಲ ಸಿನಿಮಾಗಳು ಈ ಸಮಸ್ಯೆ ಆಗ್ತಾ ಇದೆ, ಯಾಕೆ ಇದೊಂದು ಬಗೆಹರಿಸಬಾರ್ದು ಅಂತ?
ಸರ್. ಸುಮಾರು ಸಲ ಅಲ್ಲಲ್ಲ, ಕನ್ನಡ ಬಗ್ಗೆ ಪ್ರೈಮ್ ಟೈಮ್ ಕೊಡಲೇಬೇಕಂತೇಳಿ ಸುಮಾರು ಸಲ ಗಲಾಟೆಗಳಾಗಿದೆ ಸರ್.
ಅವ್ರೇನು ಪೂರ್ತಿ ನಮ್ಮದೇ ಹಾಕಿ ಅಂತಲ್ಲ,
ಅವರೂ ಹೇಳಿದ್ದಾರೆ ಚೆನ್ನಾಗಿ ಹೋಗೋದನ್ನು ನಾವು ಮುಟ್ಟೋದೇ ಇಲ್ಲ ಅನ್ನೋ.
ಇಲ್ಲೇ ಸಾಕ್ಷಿ ಇದೆಯಲ್ಲ, ಈ Madeva ಚೆನ್ನಾಗಿ ಹೋಗ್ತಿದೆ ಅಂದ್ರೆ ಯಾಕೆ
ಹ್ಞೂ ಸರ್, ಸಾಲದು
ಎಲ್ಲರೂ ಇದ್ದಾರೆ, ಎಲ್ಲರೂ ಇಲ್ಲೇ ಇದ್ದಾರೆ.
ಬಗೆಹರಿಸಲ್ಲ?
ಅವ್ರಿಗೆ, ಸಾಲದು ಅಂತ ಅವ್ನು ಹೇಳೋದು. ನಿಮಗೆ ಗೊತ್ತಿದೆಯಲ್ಲ, ಸಾಲದು ನಮಗೆ ಇದು ಇಷ್ಟು ಆಗಲ್ಲ.
ಅಲ್ಲ, ಇವರೇ ಕನ್ನಡ ಸಿನಿಮಾಗಳು
ಬೇರೆ
ನಾವು ಚೆನ್ನಾಗಿದ್ದಾಗ ಯಾಕೆ ತೆಗಿತೀವಿ ಅನ್ನೋದು ಅವ್ನ ವಾದ.
ಹಾಳು ಮಾಡ್ತಾರ ಅಂತ.
ಸರಿ ಸರ್, ಓಕೆ,
ಸರ್,
ಅಲ್ಲ, ಹಿಂದಿಗೇನು ಬರೋದೇ ಇಲ್ಲ
ಸಾಲದಲ್ವಾ?
ನೀವು ಕೇಳಿಸ್ಕೊಂಡ್ರಲ್ಲ ಸರ್,
ಅಂತಲ್ಲ.
ಅಲ್ಲ, ಸಾಲದಲ್ವಾ ಅವ್ರಿಗೆ? ಹಂಗಾದ್ರೆ ಹಿಂದಿ ಹಂಗೆ ತುಂಬ್ತಾ ಇದಾರೆ ಅಲ್ಲಿ.
ಏನಿಲ್ಲ.
ನಮ್ಗಿನ ಹಿಂದಿ ಹಾ
ಹೆಸರು ಮಾತ್ರ ಹೌಸ್ಫುಲ್ ಅಂತ ಅಲ್ಲಿ. ಅಲ್ಲಿ ಹೋಗಿ ನೋಡಿ, 3 ಜನ 4 ಜನ ಕೂತವ್ರೆ. ನಮ್ಗೆ ಹೇಳ್ತಾರೆ 5 ಜನಕ್ಕಿಂತ ಕಮ್ಮಿ ಇದ್ರೆ ನಾವು ಬಿಡಲ್ಲ ಅಂತಾರೆ. ಅಲ್ಲಿ ನೋಡಿದ್ರೆ 5-10 ಜನ ಹೊರಗಡೆ ಬರ್ತವ್ರೆ. ನಾನೇ ನಿಂತ್ಕೊಂಡು ನೋಡಿದ್ದೀನಿ.
ನಾವು ನೋಡಿದ್ವಿ ಬಿಡಿ, 3 ಡೇಸ್ ಒಂದು ರೇಂಜ್ಗೆ ಇತ್ತು ಸರ್ ಅದು.
ಸೆಕೆಂಡ್ ವೀಕ್ ಜಾಸ್ತಿ ಮಾಡಲ್ಲ,
ಅದಾದಮೇಲೆ ಏನೂ ಇಲ್ಲ.
ಏನು
ಅಣ್ಣ, ಸೆಕೆಂಡ್ ವೀಕ್ ಜಾಸ್ತಿ ಮಾಡೋರಲ್ಲ ಹೆಂಗೆ?
ಸರ್, ಈಗ ಹೌಸ್ಫುಲ್, ಈಗ ಹಿಂದಿ ಫಿಲ್ಮ್ ರಿಲೀಸ್ ಆಗಿದೆ, ಅದಕ್ಕಂತೂ ಶೋಸ್ ಎಲ್ಲ, ಆದ್ರೆ ಅದಕ್ಕೆ ಎಕ್ಸ್ಟ್ರಾ ಶೋಗಳೆಲ್ಲ ಕೊಡ್ತಾ ಇದಾರೆ.
ಕರೆಕ್ಟ್.
ಅಕಸ್ಮಾತ್ ಈಗ ಥಗ್ ಲೈಫ್ ಏನಾದ್ರು ಬಿಡುಗಡೆ ಆಗ್ಬಿಟ್ಟಿದ್ರೆ ನಮ್ ಕನ್ನಡ ಫಿಲ್ಮ್ ಶೋಗಳು ಸಿಗ್ತಿತ್ತ ಸರ್? ಏನ್ ಸರ್ ಇದು ಪರಿಸ್ಥಿತಿ?
ನೆವರ್.
ನಾವ್ ಯೋಚನೆ ಮಾಡ್ಬೇಕು ಸರ್. ಇವತ್ ನಾವ್ ಕರ್ನಾಟಕದಲ್ಲಿದ್ದು ನಾವೇ ಕನ್ನಡ ಫಿಲ್ಮ್ ಕೇಳ್ತಾ ಇದೀವಿ ಅಂದ್ರೆ ಹೆಂಗ್
ಹೌದು.
ಅಲ್ಲ, ನಾವು ನಮ್ಮ ಮೂವಿಗಳನ್ನ ಓಡ್ಸೋದಕ್ಕೆ ನಮ್ ಪ್ರೈಮ್ ತಗೊಳ್ಳಿ ಅಂತ ಭಿಕ್ಷೆ ಬೇಡೋ ಸ್ಥಿತಿಗೆ ಬಂದ್ಬಿಟ್ಟಿದೇವೆ
ಸರ್ ಇದು? ಎಂತ ದುರಂತ ಸರ್ ಇದು ಸರ್.
ನಿಜ, ನಾವು ಭಿಕ್ಷೆ ಬಿಡ್ತಾ ಇದೀವಿ ಇವತ್ತು.
ಅಕಸ್ಮಾತ್.
ಅಷ್ಟೇ.
ಸರ್, ಒಂದೊಂದು ಮಾಲಲ್ಲಿ ಹಿಂದಿ ಸಿನಿಮಾಗೆ 7ರಿಂದ 8 ಶೋ ಇದೆ, ಕನ್ನಡ ಸಿನಿಮಾಗೆ ಒಂದಿದೆ. ಹಿಂದಿ ಅವ್ರಿಗೆ 7ರಿಂದ 8 ಶೋ ಕೊಡೋ ಕಾನ್ಫಿಡೆಂಟ್ ಕನ್ನಡ ಮೇಲೆ ಹಾಕಿಲ್ಲ ಅವ್ರಿಗೆ.
ಆಮೇಲೆ ಚೇಂಬರ್ ಮೇಲೆ ಭಯ ಇಲ್ಲ ಸರ್ ಅವ್ರಿಗೆ. ಫಸ್ಟ್ ಆಫ್ ಆಲ್ ಚೇಂಬರ್ ಇಂದ ಕಾಲ್ ಮಾಡ್ತಾರೆ, ಸೀರಿಯಸ್ನೆಸ್ ತಗೊಂತಾ ಇಲ್ಲ ಅವರು.
8ರಿಂದ 9 ಶೋ ಇದೆ ಒಂದೊಂದು ಮಾಲಲ್ಲೂ ಕೂಡ.
ಇಲ್ಲಿ ನೋಡಿ, ನಿನ್ನೆ ಸರ್ಪ್ರೈಸ್ ಆಗಿ ಹೋಗಿದ್ದು, ಸರ್ಪ್ರೈಸ್ ವಿಸಿಟ್ ಹೋಗಿದ್ದು ನಿನ್ನೆ.
ಏ ಅನ್ಕೊಂಡು ನೆಗ್ಲೆಕ್ಟ್ ಮಾಡ್ತಾರೆ.
100ರಲ್ಲಿ 90 ಸೀಟ್ ಫುಲ್ ಆಗಿದೆ. ಇದು ಕಮ್ಮಿನಾ ಸರ್ ಅವ್ರಿಗೆ? ಇದು ಕಮ್ಮಿನಾ ಸರ್ ಅವ್ರಿಗೆ?
ಮೈಸೂರು ಗರುಡ ಮಾಲಲ್ಲಿ.
ಮೈಸೂರು ಗರುಡ ಮಾಲು ಸರ್ಪ್ರೈಸ್ ಹೋಗಿದ್ದು ನಾನು.
ಹಾ,
ಇದು ಕಮ್ಮಿನಾ ಸರ್ ಅವ್ರಿಗೆ?
ಸ್ಟಾಫ್ ಬಂದು ಕೇಳ್ತಿದ್ದಾರೆ, ಏನಕ್ಕೆ ಒಂದೇ ಒಂದು ಶೋ ಕೊಟ್ಟಿದ್ದೀರಾ ಅಂತ.
ಎರಡು ಶೋ ಇತ್ತಲ್ಲ, ಒಂದ್ ಶೋ ತೆಗೆದು ಬಿಟ್ಟಿದ್ದೀರಾ ಯಾಕೆ ಅಂತ ನಮ್ಮನ್ನೇ ಕೇಳ್ತಿದ್ದಾರೆ.
ನಮ್ಗೆ ಸ್ಟಾಫ್ ತುಂಬಾ ಡಿಮ್ಯಾಂಡ್ ಇದೆ ನಿಮ್ಮ ಸಿನಿಮಾಗೆ ಅಂತ ಅವ್ರು ಕೇಳ್ತಾವ್ರು.
ಫೋನ್ ಮಾಡೋಕ್ಕಿಲ್ಲ ಅವನಿಗೆ.